ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ನೂಕಾಪುರ ಗ್ರಾಮದ ಅರುಣ್ ಕುಮಾರ್ ರವರು ನಮ್ಮ ಕಬ್ಕಲ್ಟ್ ಮಿನಿ ರೈಡಾನ್ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದು ನೋಡಿ, ಸುಲಭವಾಗಿ ಮನೆಯವರೇ ಹೊಡ್ಕೊಳ್ಬಹುದು. ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್, ಗೇರ್ ಇಲ್ಲದೆ ಇರೋದ್ರಿಂದ ಸುಲಭವಾಗಿ ಯಾರು ಬೇಕಾದ್ರೂ ಹೊಡಿಬಹುದು. ಸುಮ್ಮನೆ ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಮತ್ತೆ ಹಿಂದಕ್ಕೆ ತುಳಿದ್ರೆ ಹಿಂದೆ ಬರುತ್ತೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು. ಮತ್ತೆ ಡ್ರಿಪ್ ವೈರ್ ಇದ್ರೆ ಡ್ರಿಪ್ ವೈರ್ ಮೇಲೇನೆ ಹೊಡಿಬೋದು. ಡ್ರಿಪ್ ವೈರ್ಗೆ ಏನು ತೊಂದರೆ ಆಗಲ್ಲ. ಅಲ್ಲಿ ಒಂದು ಎರಡೂವರೆ ಇಂಚ್ ಅಂತ ಮಾರ್ಕ್ ಇರುತ್ತೆ. ಆ ಮಾರ್ಕಿಗೆ ಇಟ್ಕೊಂಡ್ರೆ ನಾವು ಡ್ರಿಪ್ ವೈರ್ ಎತ್ತದಂಗೂ ಹೊಡಿಬೋದು. ಈಗ ಡ್ರಿಪ್ ವೈರ್ ಹಾಕ್ಲಿಕ್ಕೆ ಮತ್ತೆ ಸುತ್ತಲಿಕ್ಕೆ ಎಷ್ಟು ಖರ್ಚು ಬರುತ್ತೆ ಅದೆಲ್ಲ ಲೆಕ್ಕ ಹಾಕ್ಬೋದು. ನಾವು ಅಡಿಕೆ ಬೆಳೆಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿದಾಗ ಗಿಡದ ಬೇರು ಹರಿಯುವುದು ಕಡಿಮೆ ಆಗುತ್ತದೆ, ಮತ್ತೆ ಇಳುವರಿ ಹೆಚ್ಚಾಗುತ್ತೆ. ಈಗ ನಾವು ಕಳೆ ನಿಯಂತ್ರಣ ಮಾಡ್ಲಿಕ್ಕೆ ಪದೇ ಪದೇ ಟ್ರ್ಯಾಕ್ಟರ್, ರೋಟಾವೇಟರ್, ಕಲ್ಟಿವೇಟರ್ ಹೊಡೆದಾಗ ಮಣ್ಣು ಗಟ್ಟಿ ಆಗ್ತದೆ. ಆಮೇಲೆ ಎರಡೂವರೆ ಸಾವಿರ ಕೆಜಿ ಟ್ರ್ಯಾಕ್ಟರ್, ಒಂದು ಮುನ್ನೂರು ಕೆಜಿ ಕಲ್ಟಿವೇಟರ್ ತುಳಿದು ತುಳಿದು ನೆಲ ಕಲ್ಲದಂಗೆ ಆಗ್ತದೆ. ತುಂಬಾ ಜನ ಬ್ರಷ್ ಕಟ್ಟರ್ನಿಂದನೂ ಹೊಡಿತಾ ಇದ್ದಾರೆ, ಕೆಲವರು ಟ್ರ್ಯಾಕ್ಟರ್ನೇ ಹೊಡಿಸಲ್ಲ. ಆದ್ರೆ ಬ್ರಷ್ ಕಟ್ಟರ್ ಕೂಡ ಖರ್ಚು ವೆಚ್ಚ ಲೆಕ್ಕ ಹಾಕಿದ್ರೆ ಎಕರೆ ಕೆಲವರು ಐದು ಸಾವಿರ ಆರು ಸಾವಿರ ಬರುತ್ತೆ ಅಂತಾರೆ. ಸುಮಾರು ಒಂದು ಹತ್ತು ಎಕರೆ ಇದ್ರೆ ಒಂದು ವರ್ಷಕ್ಕೆ ನಮ್ ಖರ್ಚು ಎಷ್ಟು ಬಂತು ಅಲ್ಲಿಗೆ? ಒಂದು ಸಲ ಹೊಡೆದ್ರೆ ಐವತ್ತರಿಂದ ಅರವತ್ತು ಸಾವಿರ ಆಗುತ್ತೆ ಹತ್ತು ಎಕರೆ ಇದ್ರೆ. ಒಂದು ವರ್ಷಕ್ಕೆ, ಒಂದು ನಾಲ್ಕು ವರ್ಷಕ್ಕೆ ಈ ರೀತಿ ಲೆಕ್ಕ ಹಾಕಿದ್ರೆ ಈ ರೀತಿ ಸುಲಭವಾದ ಟ್ರ್ಯಾಕ್ಟರ್ಗಳು ತಗೊಂಡು ಆರಾಮವಾಗಿ ನಾವು ಮನೆಯವರೇ ಕಳೆ ಹೊಡ್ಕೋಬಹುದು. ಇದಕ್ಕೇನು ಡ್ರೈವರೇ ಬೇಕಿಲ್ಲ. ಗೇರ್ಲೆಸ್ ಗಾಡಿ ಆಗಿರೋದ್ರಿಂದ ಇದಕ್ಕೆ ರಿಜಿಸ್ಟ್ರೇಷನ್ ಅವಶ್ಯಕತೆನೂ ಇಲ್ಲ. Off road vehicle, driving licence ಬೇಕಿಲ್ಲ. ಹೆಣ್ಮಕ್ಳು ಕೂಡ ಹೊಡಿಬಹುದು. ಈಗ ರಟ್ಟಿಹಳ್ಳಿ ಒಂದು ಕೊಟ್ಟಿದ್ವಿ, ಹಂಸಬಾವಿಗೆ ಒಂದು ಕೊಟ್ಟಿದ್ವಿ. ಇದು ನೂಕಾಪುರ ಮೂರನೇ ಗಾಡಿ. ಹಾವೇರಿ ಜಿಲ್ಲೆಗೆ ಇದು ಮೂರನೇ ಗಾಡಿ. ಹಾವೇರಿ ಜಿಲ್ಲೆಯಲ್ಲೂ ತುಂಬಾ ಜನ ಅಡಿಕೆ ಬೆಳೆಗಾರರಿದ್ದಾರೆ. ಜೀರೋ ಕಲ್ಟಿವೇಶನ್ ಮಾಡಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳಿಗೆ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಸಂಪೂರ್ಣ ಮಾಹಿತಿ ಪಡೆಯಿರಿ. ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ನಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತದೆ. ಅಥವಾ ಗೂಗಲ್ನಲ್ಲಿ ನೀವು M G K solar trap dot com ಅಂತ ಚೆಕ್ ಮಾಡಿದರೆ ನಮ್ಮ ವೆಬ್ಸೈಟ್ ಬರ್ತದೆ. ನಿಮಗೆ ಅಲ್ಲಿಯೂ ಕೂಡ ಸಂಪೂರ್ಣ ಮಾದರಿಯ ಯಂತ್ರಗಳ ಮಾಹಿತಿ ಸಿಗುತ್ತದೆ. ಕಳೆನಾಶಕ ಮತ್ತು ಕ್ರಿಮಿನಾಶಕಗಳು most dangerous than nuclear bomb ಅಂತ ಹೇಳ್ತಾರೆ ವಿಜ್ಞಾನಿಗಳು. ದಯವಿಟ್ಟು ಕಳೆನಾಶಕ ಬಿಟ್ಟು ಬಿಡಿ, ಕ್ರಿಮಿನಾಶಕ ಬಳಕೆಯನ್ನು ಕಡಿಮೆ ಮಾಡಿ. ಆಗ ನಮ್ಮ ಭೂಮಿಯು ಉಳಿಯುತ್ತದೆ. ನಮ್ಮ ತಾತಂದಿರ ಕಾಲದಲ್ಲಿ ಯಾವುದೇ ಕಳೆನಾಶಕಗಳಾಗಲಿ ಕ್ರಿಮಿನಾಶಕಗಳಾಗಲಿ ಇರಲೇ ಇಲ್ಲ. ರಾಸಾಯನಿಕ ಗೊಬ್ಬರಗಳು ಅಷ್ಟೊಂದಾಗಿ ಇರಲಿಲ್ಲ. ಇಂದು ನಾವು ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ ಮತ್ತು ಕಳೆನಾಶಕ ಕ್ರಿಮಿನಾಶಕ ಬಳಸುತ್ತಿದ್ದೇವೆ. ಇದೇ ರೀತಿ ಮುಂದುವರೆದರೆ ಮುಂದೊಂದು ದಿನ ಭೂಮಿ ಬರಡಾಗುವ ಸಂಭವ ಇರುತ್ತದೆ. ದಯವಿಟ್ಟು ಕ್ರಿಮಿನಾಶಕ ಕಳೆನಾಶಕ ಬಳಕೆ ಬಿಡಿ, ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಿ. ನ್ಯಾಚುರಲ್ ಫಾರ್ಮಿಂಗ್ ಮಾಡಬಹುದು. ಪ್ರಕೃತಿ ದತ್ತವಾಗಿ ಕೀಟ ನಿಯಂತ್ರಿಸಲು M G K solar trap ಬಳಸಿ.
ನ್ಯಾಚುರಲ್ ಫಾರ್ಮಿಂಗ್ ಮಾಡಿ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ ಈ ರೀತಿಯಾದವುಗಳನ್ನು ಗೊಬ್ಬರಗಳನ್ನು ಬಳಸಿದರೆ ನಮ್ಮ ಭೂಮಿಯಲ್ಲಿ ಎರೆಹುಳು ಹೆಚ್ಚಾಗುತ್ತವೆ. ಹಾಗೂ ನಾವು ಜೀರೋ ಕಲ್ಟಿವೇಶನ್ ಮಾಡಿದಾಗ ಅಲ್ಲೇ ಕತ್ತರಿಸಿ ಬಿದ್ದ ಹುಲ್ಲನ್ನು ಎರೆಹುಳುಗಳು ಹೆಚ್ಚಾಗಿ ತಿಂದು ಅದು ಕೂಡ ನಮಗೆ ಹೆಚ್ಚಿನ ಗೊಬ್ಬರವಾಗುತ್ತದೆ. ಹಾಗೂ ಮೈಕ್ರೋ ಆರ್ಗ್ಯಾನ್ಸ್ಗಳು ಕೂಡ ಹೆಚ್ಚಾಗುತ್ತವೆ ಭೂಮಿಯಲ್ಲಿ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಸಂಪೂರ್ಣ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.